ಮೂಲವ್ಯಾಧಿ ಸಮಸ್ಯೆ ಉಂಟಾದಾಗ ಅದರ ನೋವು ವಿಪರೀತ ಯಾತನೆಯಿಂದ ಕೂಡಿರುತ್ತೆ. ಆ ನಿಟ್ಟಿನಲ್ಲಿ ಪೈಲ್ಸ್ ತೊಂದರೆ ಅನುಭವಿಸುತ್ತಿರುವವರಿಗೆ ಯಾವ ಆಹಾರ ಉತ್ತಮ, ಯಾವುದು ಒಳ್ಳೆಯದಲ್ಲ ಎಂಬುದರ ಬಗ್ಗೆ ಇಲ್ಲಿದೆ ಡೀಟೇಲ್ಸ್.
ಮೂಲವ್ಯಾಧಿ ಅಥವಾ ಪೈಲ್ಸ್ ತೊಂದರೆ ಉಂಟಾದಾಗ ಅದು ನೀಡುವ ನೋವು ಅಸಾಧ್ಯವಾಗಿರುತ್ತೆ. ಕೂರಲು ಸಾಧ್ಯವಾಗದೆ ಒದ್ದಾಡಬೇಕಾಗತ್ತೆ. ಗುದದ್ವಾರದ ಸಮೀಪ ನರಗಳ ಊತ ಉಂಟಾಗಿ ಚಿಕ್ಕ ಮಾಂಸದ ಮುದ್ದೆ ಹೊರಗಡೆ ಕಾಣೋದು. ಮೂಲವ್ಯಾಧಿ ಉಂಟಾದಾಗ ಮಲವಿಸರ್ಜನೆ ಹೋಗುವಾಗ ತುಂಬಾ ನೋವು ಉಂಟಾಗೋದು, ಕೆಲವರಿಗೆ ರಕ್ತಸ್ರಾವ ಕೂಡ ಉಂಟಾಗತ್ತೆ. ಈ ಸಮಸ್ಯೆ ಕಾಣಿಸಿದಾಗ ಅದಕ್ಕೆ ಸೂಕ್ತ ಚಿಕಿತ್ಸೆ ದೊರೆಯದೆ ಬೇಗನೆ ಗುಣಮುಖವಾಗುವುದಿಲ್ಲ. ಮೂಲವ್ಯಾಧಿ ಬಂದ್ರೆ ಕೆಲವರು ತಿಂಗಳುಗಟ್ಟಲೆ ನೋವು ಅನುಭವಿಸ್ತಾರೆ. ಮೂಲವ್ಯಾಧಿ ಕಾಣಿಸಿದಾಗ ಬೇಗನೆ ಗುಣಮುಖನಾಗಲು ಚಿಕಿತ್ಸೆ ಜೊತೆಗೆ ಆಹಾರ ಕ್ರಮದ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕು. ಕೆಲವೊಂದು ಆಹಾರಗಳು ಮೂಲವ್ಯಾಧಿ ಸಮಸ್ಯೆ ಗುಣಪಡಿಸುವಲ್ಲಿ ಸಹಕಾರಿ, ಮತ್ತೆ ಕೆಲವು ಆಹಾರಗಳು ಈ ಸಮಸ್ಯೆಯನ್ನ ಮತ್ತಷ್ಟು ಹೆಚ್ಚು ಮಾಡುತ್ತೆ. ಹೀಗಾಗಿ ಯಾವ ಆಹಾರಗಳನ್ನ ತಿಂದ್ರೆ ಒಳ್ಳೆಯದು, ಯಾವ ಆಹಾರ ತಿನ್ನಬಾರ್ದು ಅಂತ ತಿಳಿದಿರಲೇಬೇಕು. ಹೀಗಾಗಿ ಮೂಲವ್ಯಾಧಿಯಿಂದ ಶೀಘ್ರ ಗುಣಮುಖರಾಗಲು ನಾವೀಗ ಹೇಳ ಹೊರಟಿರೋ ಈ ಬಗೆಯ ಆಹಾರಗಳನ್ನ ಮಿಸ್ ಮಾಡದೆ ತಿನ್ನಿ. ಮೊದಲಿಗೆ ಧಾನ್ಯಗಳು. ಮೂಲವ್ಯಾಧಿ ಸಮಸ್ಯೆ ಗುಣಪಡಿಸಲು ಮೊದಲು ನೀವು ಮಾಡಬೇಕಾಗಿರೋದು ಸಾಕಷ್ಟು ನಾರಿನಂಶವಿರುವ ಆಹಾರವನ್ನ ಆಹಾರ ಕ್ರಮದಲ್ಲಿ ಸೇರಿಸುವುದು. ನಾರಿನಂಶವಿರುವ ಆಹಾರ ಜೀರ್ಣಕ್ರಿಯೆಗೆ ಸಹಾಯ ಮಾಡೋದ್ರಿಂದ ಮಲವಿಸರ್ಜನೆ ಸರಾಗವಾಗಿ ನಡೆಯೋದು. ಧಾನ್ಯಗಳಲ್ಲಿ ಪೋಷಕಾಂಶ ಹಾಗೂ ನಾರಿನಂಶವಿರೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು ಹಾಗೂ ಮಲಬದ್ಧತೆ ಸಮಸ್ಯೆ ಉಂಟಾಗುವುದಿಲ್ಲ. ಒಬ್ಬ ಮನುಷ್ಯನಿಗೆ ದಿನಕ್ಕೆ ಇಪ್ಪತ್ತೊಂದರಿಂದ ಮೂವತ್ತೆಂಟು ಗ್ರಾಂ ನಾರಿನಾಂಶ ಅಗತ್ಯವಿರುತ್ತೆ. ಒಂದು ಕಪ್ ಧಾನ್ಯದಲ್ಲಿ ಹದಿನಾರು ಗ್ರಾಂ ನಾರಿನಾಂಶ ದೊರೆಯುತ್ತೆ. ನಾರಿನಂಶದ ಅಗತ್ಯತೆ ವಯಸ್ಸು ಹಾಗೂ ಲಿಂಗದ ಅನ್ವಯ ಬೇರೆ ಬೇರೆಯಾಗಿರುತ್ತೆ. ಬಾರ್ಲಿ, ಜೋಳ, ನವಣೆ, ಕೆಂಪಕ್ಕಿ ಅನ್ನ, ಓಟ್ಸ್ ಇವುಗಳನ್ನ ಆಹಾರ ಕ್ರಮದಲ್ಲಿ ಸೇರಿಸಬೇಕು. ಮೂಲವ್ಯಾಧಿಗೆ ಮೂಲಂಗಿ ಮನೆಮದ್ದಾಗಿದೆ. ಮೂಲಂಗಿಯನ್ನ ಆಹಾರ ಕ್ರಮದಲ್ಲಿ ಸೇರಿಸಿದ್ರೆ ಮೂಲವ್ಯಾಧಿ ಸಮಸ್ಯೆ ಬರೋದೇ ಇಲ್ಲ. ಎಲೆಕೋಸು ತಿನ್ಬೇಕು. ಇವುಗಳಲ್ಲಿರುವ ಇನ್ಯುಲಿನ್ ಎಂಬ ನಾರಿನಂಶ ಗುದದ್ವಾರದಲ್ಲಿ ಆರೋಗ್ಯಕರ ಬ್ಯಾಕ್ಟೀರಿಯನ್ನ ವೃದ್ಧಿಸುತ್ತೆ. ಇದರಿಂದ ಮೂಲವ್ಯಾಧಿ ಸಮಸ್ಯೆ ಕಡಿಮೆಯಾಗತ್ತೆ. ಸಿಹಿಗೆಣಸು, ಬೀಟ್ರೋಟ್, ಕ್ಯಾರೆಟ್, ಆಲೂಗಡ್ಡೆ ಇವುಗಳನ್ನ ಬೇಯಿಸಿ ತಿನ್ನೋದು ಒಳ್ಳೆಯದು. ಇದರಲ್ಲಿ ಇರುವ ನಾರಿನಂಶ ಹಾಗೂ ಪೋಷಕಾಂಶ ಮೂಲವ್ಯಾಧಿ ಸಮಸ್ಯೆಯನ್ನ ಗುಣಪಡಿಸುವಲ್ಲಿ ಸಹಕಾರಿಯಾಗಿದೆ. ಬೂದು ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ, ಸೋರೆಕಾಯಿ ಇವುಗಳು ಕೂಡ ಮೂಲವ್ಯಾಧಿ ಸಮಸ್ಯೆಯನ್ನ ಗುಣಪಡಿಸೋದ್ರಲ್ಲಿ ಸಹಕಾರಿಯಾಗಿದೆ. ಗುಂಡು ದಪ್ಪ ಮೆಣಸಿನಕಾಯಿಯನ್ನ ಆಹಾರ ಕ್ರಮದಲ್ಲಿ ಸೇರಿಸಿ. ಇದರಲ್ಲಿ ಎರಡು ಗ್ರಾಂ ನಾರಿನಂಶವಿದ್ದು ಶೇಕಡ ತೊಂಬತ್ಮೂರರಷ್ಟು ನೀರಿನಂಶವಿರೋದ್ರಿಂದ ಮೂಲವ್ಯಾಧಿ ಬೇಗನೆ ಗುಣಪಡಿಸುವಲ್ಲಿ ತುಂಬಾ ಸಹಕಾರಿ. ಸೌತೆಕಾಯಿ ಮತ್ತು ಕಲ್ಲಂಗಡಿ, ಕರ್ಬೂಜ ಹಣ್ಣು ಇವುಗಳು ಬಾಯಿಗೆ ರುಚಿ ಮಾತ್ರವಲ್ಲ, ದೇಹಕ್ಕೆ ತಂಪು. ಉಷ್ಣಾಂಶ ಹೆಚ್ಚಾದಾಗ ದೇಹದಲ್ಲಿ ನೀರಿನಂಶ ಕಡಿಮೆಯಾಗಿ ಮಲಬದ್ಧತೆ ಉಂಟಾಗತ್ತೆ. ಆಗಾಗ ಮಲಬದ್ಧತೆ ಉಂಟಾಗ್ತಾ ಇದ್ರೆ ಮೂಲವ್ಯಾಧಿ ಉಂಟಾಗತ್ತೆ. ಸೌತೆಕಾಯಿ, ಕರ್ಬೂಜ, ಕಲ್ಲಂಗಡಿ ಹಣ್ಣಿನಲ್ಲಿ ನೀರಿನಂಶ ಅಧಿಕವಿದ್ದು ದೇಹದಲ್ಲಿ ನೀರಿನಂಶ ಕಡಿಮೆಯಾಗದಂತೆ ನೋಡಿಕೊಳ್ಳುತ್ತೆ. ಸೇಬು, ಬೆರ್ರಿ ಹಣ್ಣುಗಳು ಇವುಗಳಲ್ಲಿ ನುಂಗಲು ಸಾಧ್ಯವಾಗುವ ನಾರಿನಂಶವಿರೋದ್ರಿಂದ ಜೀರ್ಣಕ್ರಿಯೆಗೆ ತುಂಬಾ ಸಹಕಾರಿ. ಮೂಲವ್ಯಾಧಿ ಸಮಸ್ಯೆಯನ್ನ ತಡೆಗಟ್ಟಲು ಒಂದು ಬೌಲ್ ಈ ಹಣ್ಣುಗಳನ್ನ ತಿಂದ್ರೆ ಒಳ್ಳೆಯದು. ಪಿಯರ್ಸ್ನಲ್ಲಿ ಶೇಕಡಾ ಇಪ್ಪತ್ತೆರಡರಷ್ಟು ನಾರಿನಂಶ ಇರೋದ್ರಿಂದ ಮಕ್ಕಳಲ್ಲಿ ಮಲಬದ್ಧತೆ ಹೋಗಲಾಡಿಸುವಲ್ಲಿ ಪರಿಣಾಮಕಾರಿಯಾದಂಥ ಮನೆಮದ್ದಾಗಿದೆ. ಒಂದು ಸಾಧಾರಣ ಗಾತ್ರದ ಸೇಬು ತಿಂದ್ರೆ ಅದರಲ್ಲಿ ಐದು ಗ್ರಾಂ ನಾರಿನಂಶವಿರುತ್ತೆ. ಇದು ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ಒಂದು ಕಪ್ ಬೆರ್ರಿ ಹಣ್ಣು ತಿಂದ್ರೆ ನಿಮಗೆ ನೂರ ಇಪ್ಪತ್ಮೂರು ಗ್ರಾಂ ನಾರಿನಂಶ ದೊರೆಯೋದ್ರಿಂದ ಮಲಬದ್ಧತೆ ಉಂಟಾಗೋದಿಲ್ಲ ಹಾಗೂ ಮೂಲವ್ಯಾಧಿ ಸಮಸ್ಯೆ ಬೇಗನೆ ಗುಣಮುಖವಾಗುತ್ತೆ. ಒಣ ಪ್ಲಮ್ ಹಣ್ಣುಗಳ ಜ್ಯೂಸ್ ಕೂಡ ಜೀರ್ಣಕ್ರಿಯೆಗೆ ಸಹಕಾರಿ. ದಿನದಲ್ಲಿ ಎಂಟು ಲೋಟ ನೀರು ಕುಡಿಯೋದು ಒಳ್ಳೆಯದು. ಆದರೆ ಕೆಲವರು ಅದಕ್ಕಿಂತ ಹೆಚ್ಚು ನೀರು ಬೇಕಾಗೋದು, ಇನ್ನು ಕೆಲವರಿಗೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಕುಡಿದ್ರೂ ನಡೆಯುತ್ತೆ. ನೀರು ಎಷ್ಟು ಕುಡಿಬೇಕು ಎನ್ನುವುದು ಅವರ ಮೈತೂಕದ ಆಧಾರದ ಮೇಲೆ ಹೇಳಲಾಗುವುದು. ಮೂತ್ರದ ಬಣ್ಣ ನೋಡಿ ನೀವು ಸಾಕಷ್ಟು ಪ್ರಮಾಣದಲ್ಲಿ ನೀರು ಕುಡಿಯುತ್ತಿದ್ದೀರಾ ಇಲ್ವಾ ಎಂದು ತಿಳಿಯಬಹುದು. ಮೂತ್ರ ಹಳದಿ ಬಣ್ಣದಲ್ಲಿದ್ರೆ ನೀವು ಸಾಕಷ್ಟು ನೀರು ಕುಡಿಯುತ್ತಿಲ್ಲ ಎಂದರ್ಥ. ಇನ್ನು ಪೈಲ್ಸ್ ಸಮಸ್ಯೆ ಇದ್ದಾಗ ಕೆಲವು ಬಗೆಯ ಆಹಾರಗಳಿಂದ ದೂರವಿದ್ದಷ್ಟು ಒಳ್ಳೆಯದು. ಅಂತಹ ಆಹಾರಗಳ ಬಗ್ಗೆ ಹೇಳೋದಾದ್ರೆ ಪ್ರಮುಖವಾಗಿ ಕಡಿಮೆ ನಾರಿನಂಶವಿರುವ ಆಹಾರವನ್ನ ಮೂಲವ್ಯಾಧಿ ಸಮಸ್ಯೆ ಗುಣಮುಖವಾಗುವವರೆಗೆ ಸೇವಿಸಬೇಡಿ. ಹಾಲು, ಚೀಸ್ ಹಾಗೂ ಇತರ ಹಾಲಿನ ಉತ್ಪನ್ನಗಳನ್ನ ಸೇವಿಸಬೇಡಿ ಅಥವಾ ಮಿತಿಯಲ್ಲಿರಲಿ. ಮೈದಾದಿಂದ ಮಾಡಿದ ತಿಂಡಿಗಳು, ಆಹಾರಗಳು ಮಲಬದ್ಧತೆ ಸಮಸ್ಯೆ ಮತ್ತಷ್ಟು ಹೆಚ್ಚಿಸೋದ್ರಿಂದ ಇವುಗಳನ್ನ ತಿನ್ಬೇಡಿ. ಕೆಂಪು ಮಾಂಸ ಸುಲಭವಾಗಿ ಜೀರ್ಣವಾಗೋದಿಲ್ಲ, ಆದ್ದರಿಂದ ಮೂಲವ್ಯಾಧಿ ಇರುವಾಗ ಇವುಗಳನ್ನ ತಿನ್ಬೇಡಿ. ಶೀತಲೀಕರಿಸಿದ ಹಾಗೂ ಸಂಸ್ಕರಿಸಿದ ಆಹಾರಗಳಲ್ಲಿ ಅಧಿಕ ಸೋಡಿಯಂ ಹಾಗೂ ಕಡಿಮೆ ನಾರಿನಂಶವಿರುತ್ತೆ. ಸಂಸ್ಕರಿಸಿದ ಆಹಾರಗಳಿಂದ ದೂರವಿರಿ. ಎಣ್ಣೆಯಲ್ಲಿ ಕರಿದ ಪದಾರ್ಥಗಳಿಂದ ದೂರವಿರಿ. ಅಧಿಕ ಉಪ್ಪು ಇರುವ ಆಹಾರವನ್ನ ಸೇವಿಸಬೇಡಿ. ಅಧಿಕ ಖಾರ ಪದಾರ್ಥಗಳನ್ನ ತಿನ್ನೋದ್ರಿಂದ ನೋವು ಇನ್ನೂ ಹೆಚ್ಚಾಗುವುದು. ಕಾಫಿ ಮಲಬದ್ಧತೆ ಸಮಸ್ಯೆ ಮತ್ತಷ್ಟು ಅಧಿಕ ಮಾಡುತ್ತೆ. ಕಾಫಿ, ಟೀ ಇವುಗಳನ್ನ ಕುಡಿಯೋದ್ರಿಂದ ಮಲವಿಸರ್ಜನೆಗೆ ಮತ್ತಷ್ಟು ತೊಂದರೆಯಾಗುವುದು. ಹೀಗಾಗಿ ಕೆಫಿನ್ ಪದಾರ್ಥಗಳಿಂದ ದೂರವಿರಿ. ಮೂಲವ್ಯಾಧಿ ಇರುವವರು ಮದ್ಯ ಸೇವಿಸಿದ್ರೆ ಸಮಸ್ಯೆ ಮತ್ತಷ್ಟು ಅಧಿಕವಾಗುತ್ತೆ. ಹೀಗಾಗಿ ಆಲ್ಕೋಹಾಲ್ ಬೇಡ. ಈ ಆಹಾರ ಕ್ರಮ ಪಾಲಿಸಿದ್ದೇ ಆದ್ರೆ ಮೂಲವ್ಯಾಧಿ ಸಮಸ್ಯೆ ಬೇಗನೆ ಇಲ್ಲವಾಗುವುದು. ಈ ಆಹಾರ ಕ್ರಮಗಳ ಜೊತೆಗೆ ವೈದ್ಯರನ್ನ ಕಂಡು ಸೂಕ್ತ ಚಿಕಿತ್ಸೆಯನ್ನ ತೆಗೆದುಕೊಳ್ಳಿ. Desk bureau, Zee Kannada news.